ದೇಶದ ಬೆಳವಣಿಗೆಗೆ ಕಾಂಗ್ರೆಸ್ ಕೊಡುಗೆ ಅಪಾರ. ಕಾಂಗ್ರೆಸ್ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ. ದೇಶದ ಬೆಳವಣಿಗೆಗೆ ಪಕ್ಷ ನೀಡಿರುವ ಕೊಡುಗೆ ಅನನ್ಯವಾದುದು ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಸಾಗರದಲ್ಲಿ ನೂರ ಮೂವತ್ತೊಂದ ನೂರ ಮೂವತ್ತೊಂಬತ್ತನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನ್ಯಾಯದ ಪರವಾಗಿರುವ ಪಕ್ಷ ಕಾಂಗ್ರೆಸ್ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಆರ್ ಜಯಂತ್ ಹೇಳಿದರು.
ಮಾಡೋಣ.
ನಾ ಹೇಳ್ತಾ ಇದ್ದೀನಿ, ಕೇಳಲ್ಲ. ಎಲ್ಲರೂ ಫ್ರಂಟೇ ಇರ್ಬೇಕು. ಅಲ್ಲಿ ಮುಗೀತು.
ಒಂದೇ ಒಂದೇ ಮಾತ್ರ ಧ್ವನಿಗೂಡಿಸ್ತೀರಾ? ಅಲ್ಲ, ಇಲ್ಲ, ಅವರೆಲ್ಲ ಧ್ವನಿಗೂಡಿಸ್ತಾರೆ, ಇವರು ಧ್ವನಿಗೂಡಿಸ್ತಾರೆ.
ಮಾಡ್ತಾರಾ?
ನಾವೇ ಸಾಕು.
ನೀವು ಮಾಡ್ಬೇಕು, ನೀವು ಮಾಡ್ಬೇಕು. ನೀವು ರಾಷ್ಟ್ರೀಯ ನೇತಾರರು ಈಗ.
ಬಾಬಣ್ಣ ಹತ್ರ ಬಾ.
ವಿಶ್ರಾಮ್ ಸಾವಧಾನ್.
ಹೇಳಿ.
ಸಲ್ಯೂಟ್.
ಏನಪ್ಪ ಹೇಳಿ.
ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಸುಮಧುರಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
bhadravathi ಮೇಡಮ್ ಬರ್ರಿ. ಗಣಪನ.
ದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ದುಡಿದಿದ್ದಲ್ಲದೆ ಮುನ್ನಡೆಸುವಲ್ಲಿ ಮತ್ತು ತಪ್ಪು ಹೆಜ್ಜೆಯನ್ನಿಟ್ಟಾಗ ಮತ್ತೆ ಮತ್ತೆ ಮುಂಚೂಣಿಯಲ್ಲಿದ್ದು.